ಹೌದು, ಅತ್ತ ಯತ್ನಾಳ್ ಬಣ ವಿಜಯೇಂದ್ರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಿದೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದೆ. ಈ ನಡುವೆ ವಿಜಯೇಂದ್ರ ಅವರ ಬಣ ಏನ್ ಸುಮ್ಮನೆ ಕೂತಿಲ್ಲ. ಯತ್ನಾಳ್ ತಂಡಕ್ಕೆ ಕೌಂಟರ್ ಕೊಡೋದಕ್ಕೆ ತನ್ನದೇ ಆದಂತ ಪ್ರಯತ್ನವನ್ನ ನಡೆಸ್ತಾ ಇದೆ. ಅಷ್ಟೇ ಅಲ್ಲ, ಯತ್ನಾಳ್ ಬಣಕ್ಕೆ ತಾಕತ್ತಿನ ಸವಾಲೆಸ್ತಿದೆ.
ತಂತ್ರಕ್ಕೆ ಪ್ರತಿತಂತ್ರ, ಅಸ್ತ್ರಕ್ಕೆ ಪ್ರತ್ಯಸ್ತ್ರ. ಅತ ಯತ್ನಾಳ್ ಬಣ ದೂರು ಕೊಟ್ರೆ ಇತ ವಿಜಯೇಂದ್ರ ಬಣ ಅಲರ್ಟ್ ಆಗಿದೆ. ಯತ್ನಾಳ್ ಬಣದ ವಿರುದ್ಧ ಹೋರಾಡಲು ಕೌಂಟರ್ ಪ್ಲಾನ್ ಮಾಡ್ತಿದೆ. ಯತ್ನಾಳ್ ಬಣದ ಅಸ್ತ್ರಗಳಿಗೆ ವಿಜಯೇಂದ್ರ ಟೀಮ್ ಪ್ರತ್ಯಸ್ತ್ರ. ದೂರು ಕೊಟ್ಟ ಯತ್ನಾಳ್ ಬಣದ ವಿರುದ್ಧ ವಿಜಯೇಂದ್ರ ಕೌಂಟರ್. ಇನ್ನೊಂದು ವಾರದಲ್ಲಿ ಎಲ್ಲ ಸರಿಯಾಗುತ್ತೆ ಅಂತಿರೋ BY Vijayendra ಮತ್ತೆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯೋ ವಿಶ್ವಾಸದಲ್ಲಿದ್ದಾರೆ. ಇದಕ್ಕಾಗಿ ಕೌಂಟರ್ ಪ್ಲಾನ್ಗಳನ್ನ ಮಾಡ್ತಿರೋ ವಿಜಯೇಂದ್ರ ಯತ್ನಾಳ್ ಬಣಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ಅವರು ದೆಹಲಿಗೆ ಹೋಗ್ಲಿ, ವರಿಷ್ಠರಿಗೆ ದೂರು ಕೊಡ್ಲಿ, ನಾನು ವರಿಷ್ಠರ ಸಂಪರ್ಕದಲ್ಲಿದ್ದೀನಿ, ನಾನು ಎಲ್ಲಾ ಮಾಹಿತಿ ಕೊಡ್ತೀನಿ ಅಂತ ಗುಡುಗಿದ್ದಾರೆ.
ಈಗ ನಾವೆಲ್ಲ ದಿಲ್ಲಿಯೊಳಗೆ ನಾವು ಒಂದೇ ಕಡೆ ಕೂಡಿ ಎಲ್ಲರನ್ನೂ ಭೇಟಿ ಆಗೋದಿಲ್ಲ, ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿವಿ. ನೀವು ಅವ್ರನ್ನ ಭೇಟಿಯಾಗು, ನೀವು ಇವ್ರನ್ನ ಭೇಟಿಯಾಗು, ಹೀಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ. ಆದರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ.
ದೆಹಲಿ ವರಿಷ್ಠರ ಮುಂದೆ ಅವ್ರು ಏನು ಅಭಿಪ್ರಾಯ ತಿಳಿಸ್ಬೇಕೋ ತಿಳಿಸ್ಲಿ. ನಾನು ದೆಹಲಿ ನಾಯಕರ ಸಂಪರ್ಕದಲ್ಲಿದ್ದೇನೆ, ಏನು ಮಾಹಿತಿ ಕೊಡಬೇಕು ಕೊಟ್ಟಿದ್ದೇನೆ, ಮತ್ತೇನಾದರೂ ಮಾಹಿತಿ ಕೇಳಿದ್ರೆ ಕೊಡ್ತೇನೆ.
ನಾಳೆ ವಿಜಯೇಂದ್ರ ಆಪ್ತರಿಂದ ಯತ್ನಾಳ್ ವಿರುದ್ಧ ಸಭೆ ಸಾಧ್ಯತೆ. ಚುನಾವಣೆಗೆ ಸ್ಪರ್ಧೆ ಮಾಡುವಂತೆ ರೇಣುಕಾಚಾರ್ಯ ಸವಾಲ್. ವಿಜಯೇಂದ್ರ ಬಣ ಫುಲ್ ಅಲರ್ಟ್ ಆಗಿದ್ದು ನಾಳೆ ಬೆಂಗಳೂರಿನಲ್ಲಿ ಸಭೆ ನಡೆಸೋ ಸಾಧ್ಯತೆ ಇದೆ. ಯತ್ನಾಳ್ ಬಣದ ನಡೆಗೆ ಗುಡುಗಿರೋ ರೇಣುಕಾಚಾರ್ಯ ವಿಜಯೇಂದ್ರನೇ ಮುಂದುವರಿತಾರೆ, ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅಂತ ಸವಾಲ್ ಹಾಕಿದ್ದಾರೆ.
ಚುನಾವಣೆ ಆಂತರಿಕ ಚುನಾವಣೆ ಚುನಾವಣೆ ನಡೆದು ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ. ವಿಜಯೇಂದ್ರ ನೂರಕ್ಕೆ ಇನ್ನೂರು ಹೇಳ್ತೀನಿ ನಾನು, ಅಧ್ಯಕ್ಷ ಮುಂದುವರಿತಾರೆ. ನಿಮಗೆ ಸವಾಲಾಗ್ತೀನಿ, ಚುನಾವಣೆ ಸ್ಪರ್ಧೆ ಮಾಡ್ರಿ, ನಿಮ್ಮ ಯೋಗ್ಯತೆ ಗೊತ್ತಾಗುತ್ತೆ, ಇನ್ನು ಜನ ನಿಮಗೆ ಚೀಮಾರಿ ಆಗ್ತದೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಸವಾಲೆಸೆದ ರೇಣುಕಾಚಾರ್ಯಗೆ ತಿರುಗೇಟು ಕೊಟ್ಟಿರೋ ಯತ್ನಾಳ್ ಲಿಂಗಾಯತ ಕೋಟಾ ಬಂದ್ರೆ ನಾನೇ ರೆಡಿ ಅಂದಿದ್ದಾರೆ.
ಈಗಲ್ಲಪ್ಪ ನಾವು ಎಸ್ ಸಿ ಜನಾಂಗದವ್ರು ಮಾಡಬೇಕಾಗೈತೆ ನಿಮ್ಗೆ ರಾಜ್ಯಾಧ್ಯಕ್ಷ ಅಂದ್ರೆ ಎಸ್ ಇವ್ರು ಮಾಡಿರಿ, ಇವ್ರು ಮಾಡಿರಿ. ಲಿಂಗಾಯತರು ಮಾಡಬೇಕಾಗಿತ್ತಂದ್ರೆ ನಾನೇ ಸ್ಪರ್ಧೆ. ಎಸ್, ಲಿಂಗಾಯತ ಹಿಂದೂ ಕೋಟಾ ಬೇಕಂದ್ರೆ I am ready. ಶ್ರೀರಾಮುಲವ್ರು ಆದ್ರೆ ನಮ್ಮನ್ನ ತಕರಾರು ಇಲ್ರಿ, ಭಾಳ ಚಲೋನೇ ಆಯ್ತು, ನಮ್ಮ ಮನುಷ್ಯನೇ ಅವರು. ವಾಲ್ಮೀಕಿ ಜನಾಂಗದ ಒಬ್ಬ ಆದ್ರೆ ಏನು ತಪ್ಪೇನೈತೆ.
ಮುನಿಸಿನ ಮಧ್ಯೆ ಬಿಜೆಪಿ ಕಾರ್ಯಕ್ರಮದಲ್ಲಿ ರಾಮುಲು ಆಕ್ಟಿವ್. ಮತ್ತೊಂದು ಕಡೆ ರಾಮುಲು ಕೂಡ ಸಿಟ್ಟಾಗಿದ್ದು ಕೆಲ ದಿನಗಳಿಂದ ಸೈಲೆಂಟ್ ಆಗಿದ್ರು. ರೆಡ್ಡಿ ವಿರುದ್ಧ ಗರಂ ಆಗಿದ್ದ ರಾಮುಲು ಕಾಂಗ್ರೆಸ್ ಸೇರ್ತಾರೆಂಬ ಚರ್ಚೆ ನಡೆದಿತ್ತು. ಆದ್ರೆ ಇಂದು ಕಂಪ್ಲಿಯಲ್ಲಿ ನಡೆದ ಬಿಜೆಪಿ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷರಾಗಿ ರೆಡ್ಡಿಗೆ ಸೆಡ್ಡು ಹೊಡೆದಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮೂಲಕ ಪ್ರತ್ಯೇಕ ಸಮರ ಸಾರಿದ್ದ ಕೆಎಸ್ ಈಶ್ವರಪ್ಪ ಇದೀಗ ಮತ್ತೊಂದು ಯುದ್ಧಕ್ಕೆ ನಾಂದಿ ಹಾಡಿದ್ದಾರೆ. ವಿಜಯಪುರದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಈಶ್ವರಪ್ಪ ಪರ ಸೋಮೇಶ್ವರ ಶ್ರೀಗಳು ಬ್ಯಾಟ್ ಬೀಸಿದ್ದಾರೆ.
ಪಕ್ಷವನ್ನ ಕಟ್ಟಿರ್ತಕ್ಕಂಥ ವ್ಯಕ್ತಿಯನ್ನ ಮನೆಯಾಗಿ ಬಿಟ್ರಿ. ಒಂದು ಮಾತು ಹೇಳಕ್ ಬಯಸ್ತಾ ಇದ್ದೀನಿ ನಾನು, ಇವತ್ತ ಬಿಜೆಪಿ ಅಧಿಕಾರವನ್ನ ಕಳ್ಕೊಂಡು ಕುಲ್ಲಿಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಎಸ್ ಈಶ್ವರಪ್ಪನವರೇ ಕಾರಣ.
ಈ ಮಧ್ಯೆ ಬಿಜೆಪಿಯಲ್ಲಿ ವಿಪಕ್ಷ ನಾಯಕನ ಬಗ್ಗೆನೂ ಚರ್ಚೆ ನಡೀತಿದೆ ಅಂದಿರೋ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿ ಹೊಸ ಬಾಂಬ್ ಇಟ್ಟಿದ್ದಾರೆ.
ಅಲ್ಲೇನಾಗಿದೆ, ಅಧ್ಯಕ್ಷನ ಚೇಂಜ್ ಮಾಡಬೇಕು ಅನ್ನೋದು ಒಂದು, ಅಧ್ಯಕ್ಷ ಬೇರೆ ಆದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕನ ಚೇಂಜ್ ಮಾಡಬೇಕು ಅನ್ನೋದು ಒಂದು ಚರ್ಚೆ ನಡೆದಿದೆ. ನಾನು ಆ ಪಕ್ಷದಲ್ಲಿದ್ದು ಭಾಳಷ್ಟು ಸ್ನೇಹಿತರು ನನಗೆ ಅಲ್ಲಿದ್ದಾರೆ. ಅಲ್ಲಿ ಎರಡೂ ಕುರ್ಚಿ ಮೇಲೆ ಟವಲ್ ಒಗಿಬೇಕು ಅಂತ ಹೇಳಿ ಎಲ್ಲರೂ ಸಜ್ಜು ಹಾಕೊಂಡು ಕುಂತಿದ್ದಾರೆ.
ಕಾಂಗ್ರೆಸ್ ವಿರುದ್ಧ ಒಗ್ಗಟ್ಟಾಗಿ ಹೋರಾಡಬೇಕಿದ್ದ ಬಿಜೆಪಿಗೆ ಆರಂಭದಲ್ಲೇ ಸಾಲು ಸಾಲು ವಿಘ್ನಗಳೆದುರಾಗಿವೆ. ಪಕ್ಷದೊಳಗಿನ ಅಸಮಾಧಾನ ತಣಿಸೋದೇ ದೊಡ್ಡ ಸವಾಲಾಗಿದೆ. ಒಂದು ಬಣ ಸೈಲೆಂಟ್ ಆಗಿದ್ರೆ ಮತ್ತೊಂದು ಬಣ ಭುಗಿಲೇಳುತ್ತೆ. ಇದನ್ನೆಲ್ಲ ಹೈಕಮಾಂಡ್ ಹೇಗೆ ನಿಭಾಯಿಸುತ್ತೆ ಕಾದು ನೋಡಬೇಕಿದೆ. Kiran Haniyadka, T V nine, Bengaluru.